ಸ್ವಾಗತ ವೀಕ್ಷಕರೇ, ABmadesh519 YouTube channel ಸ್ವಾಗತ. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಮತ್ತು ಆದಷ್ಟು ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಪಂಪ್ಸೆಟ್ಟು, ಬೋರ್ವೆಲ್ ಪಂಪ್ಸೆಟ್ಟಲ್ಲಿ ನೀರು ತೆಗಿತಾ ಇದೆ ಮೋಟ್ರು. ನೀರು ಓಡ್ತಾ ಇದೆ. 1 ಅವರ್ಗೆ ಎಷ್ಟು ನೀರು ಓಡುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡೋಣ. ಒಂದು ಬೆಳೆಗೆ, ರೇಷ್ಮೆ ಬೆಳೆಗೆ ಎಷ್ಟು ಬೇಕಾಗುತ್ತೆ ಅನ್ನೋದು, ಒಂದು ದಿನದಲ್ಲಿ ಪಂಪ್ಸೆಟ್ ಮೋಟ್ರು ಎಷ್ಟು ತೆಗೆಯುತ್ತೆ ಮತ್ತು ಒಂದು ಬೆಳೆಗೆ ಸಂಪೂರ್ಣವಾಗಿ ಒಂದು ಬೆಳೆ ಕಟಾವಾಗೋಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಂದಾಜು ಹೇಳೋಣ ಸ್ನೇಹಿತರೆ. ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಬನ್ನಿ ಸ್ನೇಹಿತರೆ, ಬ್ಯಾಕ್ ವಿಡಿಯೋದಲ್ಲಿ ತೋರಿಸ್ತೀನಿ, ಫ್ರಂಟಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ.
ವೀಕ್ಷಕರೇ, ಬ್ಯಾಕ್ ವಿಡಿಯೋ ಆನ್ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮದು 10 HP motor pump set ಸ್ನೇಹಿತರೆ. ನೋಡಿ, ಒಂದು 2 ಫೀಟು ಮುಂದೆ ಎಸಿತಾ ಇದೆ. ನೋಡಿ, 20 ಲೀಟ್ರ್ ನೀರು ಕ್ಯಾನ್ ಸ್ನೇಹಿತರೆ. ವೇಸ್ಟೇಜಲ್ಲಿ ಆಗ್ತಾಯಿದೆ. ಸುಮಾರು 10 ಲೆಂತಿಂದ ಬರ್ತಾಯಿದೆ ಸ್ನೇಹಿತರೆ. 600 ಅಡಿಯಿಂದ ಎತ್ತಾ ಇದೆ ಮೋಟ್ರು. ಅಲ್ಲಲ್ಲಿ ವೇಸ್ಟೇಜ್ ಲೀಕೇಜ್ ಆಗ್ತಾಯಿದೆ ಸ್ನೇಹಿತರೆ. ಆದರೂ ಸ್ಪೀಡ್ ಬರ್ತಾಯಿದೆ. ಎಷ್ಟು 1 ಅವರ್ಗೆ ಎಷ್ಟು ನೀರು ತೆಗೆಯುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡೋಣ ಸ್ನೇಹಿತರೆ. ವೀಕ್ಷಕರೇ, 20 ಲೀಟ್ರ್ can ತುಂಬಿರೋ can ಚೆಲ್ಲೋಕ್ಕೆ ಎಷ್ಟು ನಿಮಿಷ ತಗೊಳ್ಳೋಕ್ಕೆ, ಎಷ್ಟು ಸೆಕೆಂಡ್ ತಗೊಳುತ್ತೆ ನೋಡಿ ಸ್ನೇಹಿತರೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26. ನೋಡಿ ಸ್ನೇಹಿತರೆ, ತುಂಬಿರೋ ಕ್ಯಾನು ಚೆಲ್ಲಕ್ಕೆ 26 ಸೆಕೆಂಡ್ ತಗೊಳುತ್ತೆ ಸ್ನೇಹಿತರೆ. ತುಂಬೋಕ್ಕೆ ಎಷ್ಟು ಸೆಕೆಂಡ್ ತಗೊಳುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಪರ್ಫೆಕ್ಟಾಗಿ ನಾವು ಎಲ್ಲ ನೀರು ವೇಸ್ಟೇಜ್ ಆಗದಂತೆ ಇದಕ್ಕೆ ತುಂಬೋಕ್ಕಾಗಲ್ಲ. ತುಂಬ ತುಂಬ ಅಂದರೆ ಲೆಂತ್ ಡೌನಲ್ಲಿದೆ, ಆದರೂ ಅರ್ಧ ವೇಸ್ಟೇಜ್ ಆಗುತ್ತೆ. ಆ್ಯಾವ್ರೇಜಾಗಿ ಸೆಕೆಂಡ್ ಲೆಕ್ಕ ಹಾಕೋಣ ಸ್ನೇಹಿತರೆ. ಒಬ್ಬನೇ ಇದ್ದೀನಿ, ವೀಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. 2, 3, 4, 5, 6, 7.
ನಮ್ಮ ಬೋರ್ವೆಲ್ಲು 10 ಸೆಕೆಂಡ್ಗೆ 20 ಲೀಟ್ರ್ ನೀರು ತೆಗೆಯುತ್ತೆ. ಅದೇ 1 ನಿಮಿಷಕ್ಕೆ 120 ಲೀಟ್ರ್ ನೀರು ತೆಗೆಯುತ್ತೆ ಸ್ನೇಹಿತರೆ. ಮತ್ತು 1 ಗಂಟೆಗೆ 7200 ಲೀಟ್ರು ನೀರು ತೆಗೆಯುತ್ತೆ ಸ್ನೇಹಿತರೆ ನಮ್ಮ ಬೋರ್ವೆಲ್.
ನೋಡಿ ಸ್ನೇಹಿತರೆ, ನಾನು ಆ್ಯಾವರೇಜಾಗಿ ಪ್ರತಿದಿನದ ಲೆಕ್ಕ ಹೇಳ್ತೀನಿ ಸ್ನೇಹಿತರೆ. ರೇಷ್ಮೆ ಬೆಳೆಗೆ ಪ್ರತಿದಿನಕ್ಕೆ 5 ಲೀಟ್ರು ಮ್ಯಾಕ್ಸಿಮಮ್ ನೀರು ಬೇಕಾಗುತ್ತೆ ಸ್ನೇಹಿತರೆ. ನಾನು ಪ್ರತಿದಿನದ ಮಾತ್ರ ಲೆಕ್ಕ ಹೇಳ್ತಾ ಇರೋದು. ಪಪ್ಪಾಯಿ ಬೆಳೆಗೆ 3ರಿಂದ 3 ಲೀಟ್ರ್ ಆಗಿದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಹುಲ್ಲಿಗೆ ಸ್ನೇಹಿತರೆ, ಸೀಮೆ ಹುಲ್ಲಿಗೆ ಸುಮಾರು 5 ಲೀಟ್ರ್ ಬೇಕೇ ಬೇಕು ಸ್ನೇಹಿತರೆ. Thank you for watching.